ಇದು ನಮ್ಮದು ಎಲ್ಲಿಂದ ಅಂದರು ಚಿಂತಾಕಿ ಹಾಸ್ಟೆಲ್ನಿಂದ ಪೂರಾ ಸೋಪುರ್ ತನ, ಕರಂಜಿ ಬಿಂದ ಸೋಪುರ್ ತನ ದೊಡ್ಡ ರೋಡ್ ಆದಿದು. ಹಾಂ, ಮತ್ತು ಈ ರೋಡ್ ಇಷ್ಟು ಹದಗೆಟ್ಟದ ಅಂದ್ರೆ ಒಂದು ಬಾಣತಿ ನಮ್ಮದು ಡಿಲಿವರಿ ಹೋದ್ರು ಭೀ ಎಲ್ಲಿ ಹೋಯ್ತದ ಏನು ಭೀ ತಿಳಿದು ಸರ್, ಅಷ್ಟು ಹೈರಾಣ ಆಗ್ಯದ ರೋಡ್ ಆಲ್ರೆಡಿ.
ಹ್ಞೂ.
ಈಗ ನಾವು ಒಕ್ಕಲಿಗರು ಇದ್ದೇವೆ ಆಲ್ರೆಡಿ, ರೈತರು ಇದ್ದೆವು. ಈಗ ಅವನ ಬಾಡಿಗೆ ಕೇಳಕ್ಕಿದ್ರೆ ಡಬಲ್ ಬಾಡಿಗೆ ಕೇಳತ್ತಾನೆ ಸರ್. ಈ ರೋಡಿದ ಹಾಲತ್ ನೋಡಿ ಆಲ್ರೆಡಿ 200ನಿಂದು ಆಗೋದೀಗ 600 ಕೊಟ್ಟು ಹೊಯ್ಲತ್ತದ ಹತ್ತಿ ಆಲ್ರೆಡಿ ನಾ ಇದು.
ಹ್ಞೂ. ಹ್ಞೂ.
ಅದಕ್ಕೆ ಅದೇ ಅದ್ರ ಕಡೆಯಿಂದ ಆದಷ್ಟು ಬೇಗ ಈ ರೋಡ್ ಮತ್ತು ಜಲ್ದಿ ಮಾಡಬೇಕಂತ ನಾವು.
ಎಷ್ಟು ಕಿಲೋಮೀಟ್ರ್ ಸಮಸ್ಯೆ ಅದು?
ಸಮಸ್ಯೆ ಮಿನಿಮಮ್ 8-10 ಕಿಲೋಮೀಟ್ರ್ ಅದ ಸರ್ ಸಮಸ್ಯೆ ಇದು.
ಹ್ಞೂ.
ಹಾಂ ಹಾಂ ಸರ್, ಶಾಸಕರು ಕಿವಿ ಮೇಲೆ ಭಾಳ ಹಾಕಿದೆವು ಸರ್ ಆಲ್ರೆಡಿ.
8-10 ಕಿಲೋಮೀಟ್ರ್ ರಸ್ತೆ. ಹ್ಞೂ.
ಆಯ್ತಪ್ಪ ಮಾಡ್ತೇವೆ ಸರ್, ಬಜೆಟ್ ಆಗಿಲ್ಲ, ಇನ್ನೂ ಇದಾಗಿಲ್ಲ, ಯಾವುದೋ ಒಂದು ನೆಪ ಹೇಳ್ಕೊತ ಬರ್ಲತ್ತದ ಸರ್ ಅಷ್ಟೇ.
ಹ್ಞೂ. ಎಷ್ಟು ವರ್ಷ ಆಗಿರ್ಬೇಕು ಈ ರೋಡ್ ಮಾಡಿ?
ಈ ರೋಡ್ ಮಾರಿ ನನ್ನ ಮಟ್ಟಿಗೆ 8-10 ವರ್ಷ ಆಯ್ತು ಸರ್ ಇದು.
ಹ್ಞೂ. ಅವಾಗಿಂದ.
ಆಗ ಭೀ ಕರೆಕ್ಟ್ ಇದ್ದಿಲ್ಲ ಸರ್.
ಹ್ಞೂ.
ಈಗ ನಾವು ಯಾನ್ ಭೀ ತೊಗೊಂಡೋಗ್ಲಿ
ಅಂದ್ರೆ ಸುಮಾರು ಒಂದು 7-8 ವರ್ಷದಿಂದ ಈ ಸಮಸ್ಯೆ ಅನುಭವ್ಸತ್ತೆ.
ಸಮಸ್ಯೆ ಅನುಭವಿಸ್ಲಿತ್ತು ಸರ್.
Uttar Karnataka News, ಇದು ಕನ್ನಡದ ಉಸಿರು.